ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ಈ ವಿಡಿಯೋದಲ್ಲಿ chat gpt ಸಖತ್ತಾಗಿರೋ ಫೋಟೋ ಎಡಿಟ್ ಮಾಡುವುದನ್ನು ಹೇಗೆ ಎಂದು ತಿಳಿಯೋಣ. ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲು ನೀವು chat GPTಯನ್ನು ಡೌನ್ಲೋಡ್ ಮಾಡಿಕೊಳ್ಳಬೇಕು. ನಂತರ chat GPTಯನ್ನು ಓಪನ್ ಮಾಡಿ. ಓಪನ್ ಮಾಡಿದ ಮೇಲೆ ನಿಮಗೆ ಇಷ್ಟವಾದ ಫೋಟೋವನ್ನು ಆಯ್ಕೆ ಮಾಡಿ. ನಂತರ ನಾನು ಇಲ್ಲಿ ಒಂದಿಷ್ಟು ಕಾಪಿ ಪೇಸ್ಟ್ ಮಾಡ್ತಿದ್ದೇನೆ. ಅದನ್ನು ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನೀಡಿದ್ದೇನೆ, ನೀವು ಕಾಪಿ ಮಾಡಿಕೊಂಡು ಪೇಸ್ಟ್ ಮಾಡಬಹುದು. ಪೇಸ್ಟ್ ಮಾಡಿ ಅದರಲ್ಲಿ ಹಾಕಿ ಅಪ್ಲೋಡ್ ಮಾಡಿ. ಅಪ್ಲೋಡ್ ಮಾಡಿದ ಮೇಲೆ ಅದು ಎಡಿಟ್ ಮಾಡೋದಕ್ಕೆ ಕೆಲವು ಟೈಮ್ ತಗೊಳುತ್ತೆ, ಅದಕ್ಕಾಗಿ ನೀವು ಕಾಯಬೇಕು. ಸ್ವಲ್ಪ ಟೈಮ್ ಆದಮೇಲೆ ಫೋಟೋ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಕೆಳಗಡೆ ಸೇವ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಅದನ್ನು ಕ್ಲಿಕ್ ಮಾಡಿದರೆ ಡೈರೆಕ್ಟ್ ಗ್ಯಾಲರಿಗೆ ಹೋಗುತ್ತೆ. ನೀವು ಈ ಫೋಟೋ ತೊಗೊಂಡು ವಾಟ್ಸಪ್ ಸ್ಟೇಟಸ್ ಆದರೂ, ವಾಟ್ಸಪ್ DP ಆದರೂ, ಇನ್ಸ್ಟಾ DP ಆದರೂ ಇಟ್ಕೋಬೋದು. ಇನ್ನು ಇದೇ ಥರ ವೀಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ.